ರಮೇಶ್ ಇಂದಿರಾ ನಿರ್ದೇಶಿಸಿ ಶ್ರುತಿ ನಾಯ್ಡು ನಿರ್ಮಾಣ ಮಾಡಿರುವ ಕರ್ಣ ಧಾರಾವಾಹಿಗೆ ಈಗಾಗಲೇ ಸಾಕಷ್ಟು ಹೈಪ್ ನೀಡಲಾಗಿದೆ. ಸೀರಿಯಲ್ನಲ್ಲಿ ಕಿರಣ್ ರಾಜ್ ಅವರು ಕರ್ಣನ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದು, ಇವರು ಖ್ಯಾತ ಪ್ರಸೂತಿ ತಜ್ಞ. ಆದರೆ ಈ ಧಾರಾವಾಹಿ ಯಾವ ಸೀರಿಯಲ್ನ ರೀಮೇಕ್ ಅಂತ ಗೊತ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಹಾಗೆ ಕರ್ಣ ಯಾರಿಗೆ ಸಿಗ್ತಾನೆ, ನಿಧಿಗ ಅಥವಾ ಅಥವಾ ನಿತ್ಯಾಗ, ಎಲ್ಲವನ್ನ ವಿಡಿಯೋದಲ್ಲಿ ಹೇಳ್ತೀವಿ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ಕೂಡ ಕಿರಣ್ ರಾಜ್ ಮತ್ತು ಭವ್ಯ ಗೌಡ ಅಭಿಮಾನಿಗಳಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೀ ಕನ್ನಡದಲ್ಲಿ ಕರ್ಣ ಅನ್ನುವ ಹೊಸ ಧಾರಾವಾಹಿ ಕಳೆದ ಎರಡು ವಾರಗಳಿಂದ ಪ್ರಸಾರ ಆಗ್ತಾ ಇದೆ. ಟಿವಿ ಟೆಲಿಕಾಸ್ಟ್ಗೂ ಮುನ್ನವೇ ಜೀ ಫೈವ್ನಲ್ಲಿ ರಿಲೀಸ್ ಆಗಿತ್ತು. ಇದು ಕಿರುತೆರೆ ಇತಿಹಾಸದಲ್ಲಿಯೇ ಮೊದಲ ಪ್ರಯೋಗವಾಗಿದೆ. ಕರ್ಣ ಧಾರಾವಾಹಿಯಲ್ಲಿ ಕಿರಣ್ ರಾಜ್ ಹೀರೋ ಆದರೆ ನಮ್ರತಾ ಗೌಡ ಮತ್ತು ಭವ್ಯ ಗೌಡ ನಾಯಕಿಯರು. ಇಬ್ಬರನ್ನು ಸದ್ಯದ ಮಟ್ಟಿಗೆ ನಾಯಕಿಯರು ಅಂತಾನೆ ತೋರಿಸಲಾಗುತ್ತಿದ್ದರು. ಮುಂದೆ ಇವರಿಬ್ಬರಲ್ಲಿ ಒಬ್ಬರು ವಿಲನ್ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ರಮೇಶ್ ಇಂದಿರಾ ನಿರ್ದೇಶಿಸಿ ಶ್ರುತಿ ನಾಯ್ಡು ನಿರ್ಮಾಣ ಮಾಡಿರುವ ಧಾರಾವಾಹಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಇನ್ನು ಕರ್ಣನ ಪಾತ್ರಧಾರಿಯಾಗಿ ಕಿರಣ್ ರಾಜ್ ಕಾಣಿಸಿಕೊಂಡಿದ್ದು, ನಿಧಿ ಪಾತ್ರದಲ್ಲಿ ಭವ್ಯ ಗೌಡ ಕಾಣಿಸಿಕೊಂಡಿದ್ದಾರೆ. ಇವರು ಸಹ ವೈದ್ಯೆ. ಹಾಗೆ ಇನ್ನೊಬ್ಬಳು ನಾಯಕಿ ನಮ್ರತಾ ಗೌಡ, ಹೆಸರು ನಿತ್ಯ. ಇನ್ನುಳಿದಂತೆ ನಾಗಾಭರಣ, ಸುಂದರ ವೀಣಾ ಸುಂದರ್ ವೀಣಾ, ಆಶಾಲತಾ, ವರಲಕ್ಷ್ಮಿ ಶ್ರೀನಿವಾಸ್ ಸೇರಿ ದೊಡ್ಡ ತಾರಾ ಬಳಗವೇ ಇದೆ. ಕರ್ಣ ವೈದ್ಯನಾಗಿ ಸಾಕಷ್ಟು ಜನಪ್ರಿಯತೆ ಪಡೆದಿರ್ತಾನೆ. ಎಂಥ ಕ್ಲಿಷ್ಟಕರ ಹೆರಿಗೆ ಇದ್ರೂ ಮಾಡಿಸಬಲ್ಲಷ್ಟು ಪರಿಣಿತನಾಗಿ ಇರ್ತಾನೆ. ಆದರೆ ಮನೆಯಲ್ಲಿ ಅಜ್ಜಿಯ ಹೊರತಾಗಿ ಇನ್ಯಾರೂ ಕಿಂಚಿತ್ತೂ ಪ್ರೀತಿ ತೋರಿಸೋದಿಲ್ಲ. ಇದು ಯಾವ ಧಾರಾವಾಹಿಯ ರೀಮೇಕ್ ಅಂತ ನೋಡೋದಾದರೆ, ಕರ್ಣ ಧಾರಾವಾಹಿ ಸ್ವಂತದ್ದು ಅಂತ ಕೆಲವರು ಹೇಳಿದರೆ, ಇನ್ನು ಕೆಲವರು ಇದು ರೀಮೇಕ್ ಅಂತ ಹೇಳ್ತಾ ಇದ್ದಾರೆ. ಹೌದು, ಕರ್ಣ ಕಥೆ ಸಾಗ್ತಾ ಇರೋದನ್ನು ನೋಡಿದರೆ ಇದು ಹಿಂದಿಯ ರಾಜಾ ಬೇಟಾ ಅನ್ನೋ ಸೀರಿಯಲ್ನ ರೀಮೇಕ್ ಅನ್ನೋದು ಗೊತ್ತಾಗುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಜೀ ಟಿವಿಯಲ್ಲಿ ಪ್ರಸಾರ ಆಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರ ಜನವರಿಯಿಂದ ಶುರುವಾದ ಅದೇ ವರ್ಷ ನವೆಂಬರ್ನಲ್ಲಿಯೇ ಮುಕ್ತಾಯಗೊಂಡಿತ್ತು. ಕೇವಲ ಇನ್ನೂರ ಹದಿನಾಲ್ಕು ಎಪಿಸೋಡ್ಗಳು ಮಾತ್ರ ಪ್ರಸಾರ ಆಗಿತ್ತು. ರಾಜಾ ಬೇಟಾದ ರೀಮೇಕ್ ಕರ್ಣ. ರಾಜಾ ಬೇಟಾ ಧಾರಾವಾಹಿಯಲ್ಲಿ ಹೀರೋನ ಹೆಸರು ಡಾಕ್ಟರ್ ವೇದಾಂತ್ ತ್ರಿಪಾಠಿ, ನಾಯಕಿಯರ ಹೆಸರು ಪೂರ್ವ ಮತ್ತು ಪಂಖುರಿ. ಹಿಂದಿ ಧಾರಾವಾಹಿಯಲ್ಲಿ ನಿತ್ಯ ಪಾತ್ರದಲ್ಲಿ ಪ್ರಣಾಲಿ ಜಾರ್ಜ್ ಕಾಣಿಸಿಕೊಂಡಿದ್ದರು. ಹಾಗೆ ನಿಧಿ ಪಾತ್ರದಲ್ಲಿ ಫೆನಿಲ್ ಉಮ್ರಿಗರ್ ನಿಭಾಯಿಸಿದರು. ಕನ್ನಡದಲ್ಲಿ ಭವ್ಯ ಗೌಡ ಕಾಣಿಸಿಕೊಂಡಿರುವ ನಿಧಿ ರೋಲ್ ಇದು. ಈಗಾಗಲೇ ಇಬ್ಬರು ನಾಯಕಿಯರ ಪೈಕಿ ಕರ್ಣನ ಹೆಂಡತಿ ಯಾರಾಗ್ತಾರೆ ಅನ್ನೋ ಕುತೂಹಲ ಜಾಸ್ತಿಯಾಗಿದೆ. ನಿಧಿ ಕರ್ಣನನ್ನ ತುಂಬಾ ಪ್ರೀತಿಸುವ ಹುಡುಗಿ. ಆದರೆ ಹಿಂದಿಯಲ್ಲಿ ಪ್ರಸಾರವಾದ ರಾಜ ಬೇಟಾದಲ್ಲಿ ಇರುವ ಕಥೆಯ ಪ್ರಕಾರ ಇಲ್ಲಿ ಕರ್ಣ ಅಕ್ಕ ನಿತ್ಯಾಳನ್ನ ಕೈ ಹಿಡಿಯುತ್ತಾನೆ. ನಿತ್ಯ ಈಗಾಗಲೇ ಒಬ್ಬನನ್ನ ಪ್ರೀತಿಸುತ್ತಿದ್ದು ಆತನನ್ನ ತೇಜಸ್ ಅಂತ ಪರಿಚಯಿಸಲಾಗಿದೆ. ತುಂಬಾ ಪ್ರೀತಿಸುವ ನಿಧಿಯನ್ನ ಬಿಟ್ಟು ಕರ್ಣ ಯಾಕೆ ನಿತ್ಯಾಳನ್ನ ಮದುವೆ ಆಗ್ತಾನೆ? ಅಂಥ ಸನ್ನಿವೇಶ ಹೇಗೆ ಬರುತ್ತೆ ಅನ್ನೋದೇ ಈ ಧಾರಾವಾಹಿಯಲ್ಲಿರುವ ಬಹುದೊಡ್ಡ ಟ್ವಿಸ್ಟ್ ಆಗಿದೆ. ಹಾಗಿದ್ದಾಗ್ಯೂ ಕನ್ನಡದಲ್ಲಿ ಕಥೆಯಲ್ಲಿ ಬದಲಾವಣೆ ಮಾಡಿಕೊಳ್ಳುವ ಸಾಧ್ಯತೆಯೂ ಇರುತ್ತೆ. ಕರ್ಣನಿಗೆ ಯಾರು ಜೋಡಿಯಾಗಬೇಕು, ನಿತ್ಯ ಅಥವಾ ನಿಧಿನ ಅಂತ ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.